ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅನಗ ಇವಾಗ ಸ್ಕೂಲಿಗೆ ಹೊರಟಿದ್ದಾಳೆ. ಸೊ ಅನಗ ರೆಡಿಯಾಗಿದ್ದರಿಂದ ಅತ್ತೆ ಒಂದು ಫೋಟೋ ತೆಗೆದಿಟ್ಕೊಳ್ತೀನಿ, ನನಗೆ ಯಾವಾಗವಾಗ ನೋಡೋಕ್ಕಾಗತ್ತೆ ಅಂತೇಳಿ ಫೋಟೋ ತೆಕ್ಕೊಳ್ತಾ ಇದ್ರು. ಅದಾದಮೇಲೆ ನಾನು ಸ್ಕೂಲಿಗೆ ಕಳಿಸಿ ಬಂದೆ. ಮತ್ತು ಇವಾಗ ವಾಪಸ್ ಹೋಗ್ತಾ ಇರೋದು, ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ.
ಅನಗನ್ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಐಬ್ರೋಸ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ತುಂಬ ಕ್ಯೂ ಇದ್ರೆ ವಾಪಸ್ ಹೋಗ್ತೀನಿ, ಯಾಕಂದ್ರೆ ಲೇಟ್ ಆಗ್ಬಿಡುತ್ತೆ. ಹಾಗಾಗಿ ಐಬ್ರೋಸ್ ಮಾಡಿಸ್ಕೊಂಡು ಅನಗನ್ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಚೆನ್ನಾಗಾಯ್ತು, ಚೆನ್ನಾಗಿ ಮಾಡಿದ್ದಾರೆ.
ಸೊ ಮಧ್ಯಾಹ್ನದ ಊಟಕ್ಕೆ ಕಳೋಲೆ ಪಲ್ಯ ಅತ್ತೆ ಅದನ್ನು ಹೆಚ್ಕೊಂಡು ಬಂದಿದ್ದರಿಂದ ನಾವು ಅದನ್ನು ಮಾಡ್ತಾ ಇದ್ವಿ. ಒಂದು ಎರಡು ದಿನ 3 ದಿನ ಮಾಡಿದ್ರೆ ಖಾಲಿ ಆಗಿಬಿಡುತ್ತೆ, ಮತ್ತೆ ಇಟ್ಕೊಳ್ಳೋದು ಬೇಡ ಅಂತ. ಸೊ ಅದಾದಮೇಲೆ ತರಕಾರಿ ಸಾಂಬಾರು, ಹಾಗೆ ಮತ್ತು ಬೆಳಗ್ಗೆ ಹಿಟ್ಟು ಜಾಸ್ತಿ ಇತ್ತು ಪಡ್ಡೋದು, ಅದನ್ನು ಕೂಡ ಅತ್ತೆ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇವತ್ತು ನಾವು ಹೋಳಿಗೆ ಮಾಡ್ತಾ ಇದ್ದೀವಿ, ಕಡಲೆಬೇಳೆ ಹೋಳಿಗೆ. ಅರ್ಧ kg ಬೇಯಿಸ್ಕೊಂಡು ಇವಾಗ ಈ ಥರ ಒಂದು ಲೋಟದಲ್ಲೇ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಅತ್ತೆ. ಆಮೇಲೆ ರುಬ್ಬೋದಕ್ಕೆ ಈಸಿ ಆಗುತ್ತೆ ಅಂತ. ಸೊ ಕಡಲೆಬೇಳೆ ಹೋಳಿಗೆ ಮಾಡಬೇಕು ಇನ್ಮೇಲೆ. ಮಧ್ಯಾಹ್ನ ಮೇಲೆ ಶುರು ಮಾಡ್ತಾ ಇದ್ದೀವಿ.
ಮಧ್ಯಾಹ್ನ ಮೇಲೆ ಬೇಗ ನಾವು ಶುರು ಮಾಡಿಕೊಂಡ್ರೆ ಅನಗನ್ ನಿದ್ದೆ ಮಾಡಿಸಿ ಎಲ್ಲ ಬೇಗ ಮುಗಿಸ್ಬೋದು ಅಂತ ಜೋಶಲ್ಲಿ ಶುರು ಮಾಡ್ಕೊಂಡಿದ್ವಿ. ಆದರೆ ಏನಾಯಿತು ಅಂದರೆ ಅನಗಂಗೆ ಮತ್ತೆ ಹುಷಾರಿಲ್ದಂಗೆ ಆಗಿತ್ತು. ಅಂದರೆ ಸ್ಕೂಲಿಗೆ ಹೋಗ್ತೀನಿ ಅಂತ ಬೆಳಗ್ಗೆ ಎಲ್ಲ ಸರಿಯಾಗಿ ಇರ್ತಾಯಿದ್ಲು. ಆನಂತರ ಸ್ವಲ್ಪ ತಲೆನೋವು, ಒಂಥರ ಒಂದು ಕೋಲ್ಡು, ಕಿವಿ ನೋವು ಹಂಗೆ ಹೇಳೋದಕ್ಕೆ ಹಠ ಮಾಡೋದಕ್ಕೆ ಶುರು ಮಾಡಿಬಿಟ್ಲು. ಸೊ ಹಾಗಾಗಿ ಒಬ್ಬರ ಹತ್ರ ಹೋಳಿಗೆ ಮಾಡೋದು ತುಂಬಾ ಕಷ್ಟ, ಇಬ್ಬರೇ ಇರ್ತೀವಿ ಅಂತೇಳಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಬಟ್ ಮಧ್ಯಾಹ್ನ ಮೇಲೆ ಪೂರ್ತಿ ನನಗೆ ಅನಗನ್ ನೋಡ್ಕೊಳ್ಳೋದ್ರಲ್ಲೇ ಆಗೋಯ್ತು. ಹಾಗಾಗಿ ಅಷ್ಟು ಇಬ್ಬರು ಟೈಮ್ ಕೊಟ್ಟು ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಅನಗ ಹುಷಾರಾಗಿದ್ದಾಳೆ. ಒಂದೆರಡು ಮೂರು ದಿನ ಅತ್ತೆ ಬಂದಾಗ 4 ದಿನ ಅವಳಿಗೆ ಹುಷಾರಿರಲಿಲ್ಲ. ಆನಂತರ ಅವಳು ಹುಷಾರಾಗಿದ್ದಾಳೆ. ಅಂದರೆ ಕೇಳ್ತಾಯಿದ್ರು ವಿವರ್ಸ್ ಎಲ್ಲ ಇವಾಗ ಹೇಗಿದ್ದಾಳೆ ಅಂತ. ಅವಳು ಇವಾಗ ಆರಾಮಾಗಿದ್ದಾಳೆ. ಸ್ವಲ್ಪ ಕೋಲ್ಡ್ ಆಗೋದು ಅದೆಲ್ಲ ಇದ್ದು ಮಾಮೂಲಿ ಆಗ್ತಾ ಇರುತ್ತಲ್ಲ. ಸೊ ಹಾಗೇನೆ ಅತ್ತೆ ಇಲ್ಲಿ ಬೇಳೆನ ಬೆಲ್ಲ ಹಾಕಿ ಕಾಯಿಸ್ಕೊಳ್ತಾ ಇದ್ದಾರೆ. ಇವಾಗ ತೆಳ್ಳಗನ್ಸಿದ್ರು ಕೂಡ ಆನಂತರ ಅದು ತುಂಬ ಚೆನ್ನಾಗಿ ಏನು ಗಟ್ಟಿ ಆಗ್ತಾ ಬಂದಿತ್ತು. ಸೊ ಈ ಥರ ಮಾಡ್ಕೊಂಡ್ವಿ. ಇಬ್ಬರಿದ್ರೆ ನಮ್ಗೆ ಹೋಳಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಬಟ್ ಸ್ವಲ್ಪ ಅವತ್ತಿನ ದಿನ ಸ್ವಲ್ಪ ಉಲ್ಟಾನೇ ಹೊಡೀತು, ಮಧ್ಯಾಹ್ನ ಮೇಲೆ ಮಾಡೋಕ್ಕೆ ಆಗಲಿಲ್ಲ. ಸೊ ಸಂಜೆ ಆಗ್ತಾ ಬಂತು, 6:30. ಹಾಗೆ ದೇವ್ರಿಗೆ ದೀಪ ಹಚ್ಚಿ ನಂತರ ನಾನು ಬರ್ತೀನಿ, ಶುರು ಮಾಡೋಣ ಅಂತ ಹೇಳ್ತಾ ಇದ್ದೆ.
ಆಗಲೇ ಮತ್ತೆ ಅನಗನೂ ಕೂಡ, ಅಮ್ಮ ನೀನೇ ಎತ್ಕೋಬೇಕು, ನನ್ನ ಕಿವಿ ನೋಯುತ್ತೆ ಕಿವಿ ನೋಯುತ್ತೆ, ಕೋಲ್ಡ್ ಆದಾಗ ಅವಳು ಸ್ವಲ್ಪ ಕಿವಿ ನೋಯುತ್ತೆ ಅಂತ ಹೇಳ್ತಾಳೆ. ಆನಂತರ ಇದಕ್ಕೆ ಸರಿಯಾಗುತ್ತೆ ಅವಳಿಗೆ. ಮತ್ತು ನಾನೇನು ಅದಕ್ಕೆ ಎಕ್ಸ್ಟ್ರಾ ಏನು ಮಾಡಲಿಲ್ಲ. ಅವಳು ಕೋಲ್ಡ್ ಔಷಧಿ ಎಲ್ಲ ಹಾಕಿದ್ಮೇಲೆ, ಅಂದರೆ ಮೆಡಿಸಿನ್ನೆಲ್ಲ ಹಾಕಿದ್ಮೇಲೆ ಅವಳಿಗೆ ತನ್ನಾರೆ ಅದು ಸರಿ ಆಗುತ್ತೆ. ಸೊ ಮತ್ತು ಡಾಕ್ಟ್ರಿಗೆಲ್ಲ ತೋರಿಸಿದ್ದೀವಿ, ಎಂಥ ತೊಂದರೆ ಇಲ್ಲ, ಕೋಲ್ಡಿಂದನೇ ಆ ಥರ ಆಗೋದು ಅಂತ ಹೇಳಿದರು. ಆ ನಂತರ ಅವಳಿಗೆ ಇವಾಗ ಹುಷಾರಾಗಿದ್ದಾಳೆ, ಓಕೆನಾ. ಆವತ್ತು ವ್ಲಾಗ್ ಮಾಡುವಾಗ ಮಾತ್ರ ಆವತ್ತಿನ ದಿನ ಅವಳಿಗೆ ಹುಷಾರಿರಲಿಲ್ಲ ಅಷ್ಟೇ. ಸೊ ಇವಾಗ ಶುರು ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಅತ್ತೆ ಏನು ಮಾಡಿದ್ರು ಅಂದರೆ ಎಲ್ಲ ಉಂಡೆ ಕಟ್ಟಿ ಇಟ್ಕೊಂಡಿದ್ದಾರೆ ಹಿಟ್ಟನ್ನು. ನಾನು ಬರ್ತೀನಿ, ನನಗೂ ಮಾಡಬೇಕು, ನನಗೆ ಹೋಳಿಗೆ ಮಾಡೋದಂದ್ರೆಲ್ಲ ತುಂಬಾ ಇಷ್ಟ, ಅದರಲ್ಲೂ ಲಟ್ಸೋದು ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಅಂದರೆ ಚೆನ್ನಾಗಿ ಚೆನ್ನಾಗಿ ರೌಂಡ್ಗೆ ಬಂದರೆ ಅದೊಂಥರ ಖುಷಿ, ಇನ್ನಷ್ಟು ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ. ಸೊ ನಾನು ಬರ್ತೀನಿ, ಶುರು ಮಾಡೋಣ ಅಂತ ಹೇಳ್ತಾ ಇದ್ದೆ. ಹಾಗೆ ನಾನು ಯಾವಾಗಲೂ ಅಂದ್ಕೊಳ್ತೀನಿ ಹೋಳಿಗೆ ಪೇಪರ್ ಇರುತ್ತಲ್ಲ ಅದನ್ನು ತಂದ್ಕೋಬೇಕು ಅಂತ. ನನಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಹೋಳಿಗೆ ಪೇಪರು ಬಟರ್ ಪೇಪರು ಎರಡೂ ಒಂದೇನಾ ಏನು ಅಂತ. ನನಗಿಲ್ಲಿ ಮಾರ್ಕೆಟಲ್ಲಿ ಕೇಳಿದಾಗ ಬಟರ್ ಪೇಪರ್ ಇದೆ, ಈ ಕೇಕೆಲ್ಲ ಮಾಡುವಾಗ ನಾವು ಕೆಳಗಡೆ ಹಾಕ್ಕೊಳ್ತೀವಲ್ಲ ಅದಿದೆ, ಅದರಲ್ಲಿ ಹೋಳಿಗೆ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಸೊ ನನಗೆ ಅದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದು ಎರಡೂ ಒಂದೇನಾ, ಬಟರ್ ಪೇಪರಲ್ಲೂ ಚೆನ್ನಾಗಿ ಆಗುತ್ತಾ ಏನು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಪ್ಲಾಸ್ಟಿಕಲ್ಲಿ ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೆ. ಆನಂತರ ಮಧ್ಯಾಹ್ನ ಮೇಲೆ ಮಾಡೋಕ್ಕೆ ಆಗಲಿಲ್ಲ. ಇದು ರಾತ್ರಿ ಅನಗನ ನಿದ್ದೆ ಮಾಡಿಸ್ಬಿಟ್ಟು ಶುರು ಮಾಡ್ಕೊಂಡಿದ್ದೀವಿ. ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಊಟ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಅನಗನ ನಿದ್ದೆ ಮಾಡಿಸಿ ಬಂದಮೇಲೆ ಮಾಡ್ತಾ ಇರೋದು. ಸೊ ಹಾಗಾಗಿ ಅದೊಂದು ಸಲ ಮಾಡೋದು ಬಿಡೋದು ಮಾಡೋದು ಬಿಡೋದು ಮಾಡಿದ್ರಿಂದ ಹಾಗಾಗಿ ಅಷ್ಟೊಂದು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಈ ಹೋಳಿಗೆ ಅಂದ್ರೇ ಹಾಗೆ ಒಂದೊಂದು ಸಲ ಹದ ತಪ್ಪಿದ್ರೆ ಮಾಡೋಕ್ಕೆ ಆಗಲ್ಲ, ಹಾಗೆಲ್ಲ ಆಗುತ್ತೆ. ಬಟ್ ಆ ಥರ ಏನಾಗಲಿಲ್ಲ, ರುಚಿಗೆಲ್ಲ ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು ಹೋಳಿಗೆ ಮಾಡಿದ್ದು. ನಾವು ಆವತ್ತಿನ ದಿನ ನಗಾಡ್ತಾ ನಗಾಡ್ತಾ ಸುದ್ದಿ ಹೇಳ್ತಾ ತುಂಬ ಎಂಜಾಯ್ ಮಾಡಿದ್ದೀವಿ. ಹಾಗೆ ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಸೊ ನಾವೆಲ್ಲ ಇವಾಗ ಸೇರಿ ಸದ್ಗುರು ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಅನಂತ ಕೂಡ ಬಂದಿದ್ದ, ಅಮ್ಮ ಬಂದಿದ್ದಾರಲ್ಲ, ಹಾಗಾಗಿ ಎಲ್ಲಾದರೂ ಒಟ್ಟಿಗೆ ಹೊರಗಡೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅತ್ತೆ ಈಶಾ ಇನ್ನು ಹೋಗಿರಲಿಲ್ಲ, ಅಲ್ಲಿ ಹೋಗಿ ಬರೋಣ, ತೋರಿಸ್ಕೊಂಬರೋಣ, ಅವರಿಗೆಲ್ಲ ಆ ಥರ ಇಷ್ಟ ಆಗುತ್ತೆ ಅಂತೇಳಿ ಹೊರಟಿದ್ದೀವಿ.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇವಾಗ ನಾವೆಲ್ಲರೂ ಚಿಕ್ಕಬಳ್ಳಾಪುರದಲ್ಲಿರೋ ಈಶಾ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಎಷ್ಟು 9:45 ಆಯಿತು ಸಮಯ, ಹೊರಡ್ತಾ ಇದ್ದೀವಿ. ಅತ್ತೆ, ಅನಂತ ಮತ್ತು ನಾವಿಬ್ಬರು ಅನಗ ಎಲ್ಲ ಸೇರಿ ಒಂದು ಟ್ರಿಪ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ಇಲ್ಲಿ ಹೇಳ್ತೀಯ ನೀನು ಫ್ರೆಂಡ್ಸ್ ಹಿಂಗೆ? ಹಾಯ್ ಜನರೇ, ಹಾಯ್ ಜನರೇ. ನೀ ಯಾವಾಗ ಕೇಳಿದ್ದೆ ಮಗ ಇದ್ರ? ಹಾಯ್ ಜನರೇ ಹೇಳುದಾ? ಓ, ಈಶಾ ಕಡೆ ಹೋಗ್ತಾ ಇದೀವಿ. ನಾನು ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದು. ಅತ್ತೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗೋಣ ಅಂತ. ಅನಗ ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ಅನಗ ಸಣ್ಣ ಸಣ್ಣ ಗುಲಾಬಿ, ಆ ಕಡೆ ಗುಲಾಬಿ ತೋಟ, ಈ ಕಡೆ ಕೆರೆ, ಕಲ್ಲು, ಬಂಡೆ, ಹಂಪು.
ಈ ಕಡೆ ಹಂಪು, ಕಾರಲ್ಲಿ ಜಾತಕ. ಸದ್ಗುರು ಸನ್ನಿಧಿಗೆ ಸ್ವಾಗತ. ನೋಡ್ಕೊಂಡೆ.
ಸದ್ಗುರು ಸನ್ನಿ, ಹಾ, ಸದ್ಗುರುದಾಗ ಬಂದ ಸದ್ಗುರು ಸನ್ನಿಧಿ. ಹಾ,
ಸದ್ಗುರು
ಸದ್ಗುರು ಮಾಡ್ತಾ ಇದ್ದೆ.
ಮಾಡ್ದ್ಯಾ?
ಸದ್ಗುರು ಸನ್ನಿಧಿಗೆ
ಸದ್ಗುರು
ಇಲ್ಲ.
ಸುಸ್ವಾಗತ.
ಸ್ವಾಗತ.
ಸದ್ಗುರು
ದತ್ತ
ಇಲ್ಲಿ
ವಿಶ್ವನಾಥ ಪಿಳ್ಳೈ ಕಿಚನ್, ಪಿಳ್ಳೈ ಕಿಚನ್.
ಬಪ್ಪಾಗಿ ನೋಡ್ತು ಉಡುಪಿ ಗಾಡಿ. ನೀನು.
ಅದೇ ಅಲ್ಲಿ ಕಾಣಿಸ್ತಾ ಇದ್ದೀನಾ? ಶಿವ ಶಿವ. ಎಸ್, ಹೋಗ್ಬೋದೇ, ಹೋಗ್ತಾ ಇದ್ದೆ ನಾವು. ಅತ್ತೆ ಕಾಣಿಸ್ತಾ?
ಶಿವ
ಶಿವ.
ಯಾ ಯಾ.
ಯಾ ಯಾ. ಅನಗ ಸೂಪರ್. ಹಾಯ್, ಅನಗನ್ ಜೊತೆ ಬರ್ತಾ ಇದ್ದಾಳೆ. ಹೆಂಗಿದೆ ಅನಗ? ಚೆನ್ನಾಗಿದ್ದ? ವಾ. ಅನಗ ಚಳಿ ಅಂತ ಹೇಳಕ್ ಶುರು ಮಾಡಿದ್ಲು. ಮತ್ತೆ ಕಾರ್ ಹತ್ರ ಹೋಗಿ ಅವಳ್ದೆಲ್ಲ ತಗೊಂಬಂದಿದ್ವಿ, ಎಲ್ಲ ಹಾಕ್ಕೊಂಡು ಇವಾಗ ಇಲ್ಲಿ ಹತ್ರ ಹೋಗ್ತಾ ಇದ್ದೀವಿ. ಸುಮಾರು ಗಾಳಿ ಬೀಸುತ್ತೆ, ದೊಡ್ಡದಾಗಿದೆ ಅಲ್ವಾ ಪ್ರದೇಶ, ಹಾಗಾಗಿ. ಮತ್ತು ಇಲ್ಲಿ ಬಂದಾಗ ಊರಿಂದ ಯಾರಾದರೂ ಬಂದಾಗ ಇಲ್ಲಿ ಆರಾಮಾಗಿ ಕರ್ಕೊಂಬರ್ಬೋದು ಅಂತ ನಮಗೂ ಅನ್ನಿಸ್ತು. ಹಾಗೆ ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗಿ ಅಲ್ಲಿ ಕೈ ಮುಗಿದು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಇವಾಗ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಅಮ್ಮ ಇಲ್ಲಿ ಬನ್ನಿ ಇಲ್ಲಿ.
ಹೆಂಗಿದ್ದು? ಇಲ್ಲ ನೋಡು, ಹೆಂಗಿದ್ದು ಅತ್ತೆ? ಖುಷಿ ಆತಾ?
ಮಸ್ತ್ ಚಲೋ ಖುಷಿ ಆಯ್ತು.
ಎಲ್ಲಪ್ಪದು ಬಿಸಿಲು ಇಲ್ಲ, ಮಳೆ ಇದ್ರು ಹೋಗ್ತಿದ್ದಿಲ್ಲ, ಚಲೋ ಇದ್ದು ವಾತಾವರಣ.
ಹಾಗೆ ಇಲ್ಲಿಗೆ ಹೋದಾಗ ಊಟ ಏನು ಮಾಡೋದು ಅಂತ ಅನಿಸಿದ್ರೆ ಖಂಡಿತ ಒಳ್ಳೆ ವ್ಯವಸ್ಥೆ ಇದೆ. ಇಲ್ಲೇ ಪಕ್ಕದಲ್ಲೇ, ಇಲ್ಲೇ ಹತ್ತಿರದಲ್ಲೇ 2 ಹೋಟೆಲ್ ಇದೆ ಇದರ ಒಂದು ಗ್ರೌಂಡಲ್ಲೇ. ಸೊ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ರೈಸ್ ಐಟಮ್ ಅಂದರೆ ಅನ್ನ ಸಾಂಬಾರು ಮತ್ತು ರೈಸ್ ಬಾತು, ಹಾಗೆ ದೋಸೆ, ಇಡ್ಲಿ ಆ ಥರದ್ದೆಲ್ಲ ಇತ್ತು. ನಾನು ಬಿಸಿಬೇಳೆ ಭಾತ್ ತೊಗೊಂಡಿದ್ದೆ, ಇವ್ರು ಪೊಂಗಲ್ ತೊಗೊಂಡಿದ್ರು, ಅತ್ತೆ ರೈಸ್ ಬಾತ್ ತೊಗೊಂಡಿದ್ರು. ಸೊ ಈ ಥರ ನಾವು ತೊಗೊಂಡು ತಿಂದ್ವಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಒಂಥರ ಪ್ರಸಾದ ಅನ್ನೋ ಥರ ಫೀಲಿಂಗ್ ಇರುತ್ತೆ ನಮಗೆ. ಸೊ ಹಾಗೇನೆ ನಾನೊಂದು ಕಾಫಿ ಕೂಡ ಕುಡಿದೆ. ಈ ಥರ ನಾವು ಅಲ್ಲೇ ಊಟ ಮಾಡ್ಕೊಂಬಂದ್ವಿ.
ವಾಪಸ್ ಮನೆಗೆ ಹೊರಟ್ವಿ. ಇಲ್ಲ ಮಗ, ಹೆಂಗಿದ್ದು ಮಗ ಶಿವ? ಶಿವನ್ ನೋಡ್ದ್ಯಾ? ಕೈ ಮುಗಿದ್ಯಾ? ಹೆಂಗೆ? ಫೋಟೋ ತೆಗೆಸ್ಕೊಂಡ್ಯಾ?
ಒಂದು ದಿನದ ಪ್ರವಾಸ ತುಂಬಾ ಚೆನ್ನಾಗಿತ್ತು. ಒಂದು ಲಾಂಗ್ ಡ್ರೈವ್ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಅಲ್ಲಿಯ ವಾತಾವರಣ ಎಲ್ಲನೂ ಖುಷಿ ಕೊಡ್ತು. ಈ ಥರ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೋದಾಗ ಅದು ಒಂಥರ ತುಂಬ ಖುಷಿ ಇರುತ್ತೆ. ಒಬ್ಬರು ಇಬ್ಬರು ಹೋಗೋದಕ್ಕಿಂತ ಫ್ರೆಂಡ್ಸ್ ಜೊತೆನೋ ಫ್ಯಾಮಿಲಿ ಮೆಂಬರ್ಸ್ ಜೊತೆನೋ ಹೋಗೋದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಸೊ ಹಾಗೇನೆ ದಾರಿ ಮಧ್ಯದಲ್ಲಿ ನನಗೆ ಜೋಳ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ನಂಗೆ ಜೋಳದಲ್ಲಿ ಸ್ವೀಟ್ ಕಾರ್ನ್ಗಿಂತ ಈ ನಾರ್ಮಲ್ ಕಾರ್ನ್ ಇರುತ್ತಲ್ಲ, ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಬೆಂಕಿಯಲ್ಲಿ ಕೆಂಡದಲ್ಲಿ ಸುಟ್ಕೊಟ್ರೆ. ಬಟ್ ಅದು ಸಿಗೋದೇ ಇಲ್ಲ ಈ ಕಡೆ ಎಲ್ಲೂ ಕೂಡ. ಸೊ ಅನಿವಾರ್ಯವಾಗಿ ಅದನ್ನೇ ತೊಗೊಂಡು ತಿಂದ್ವಿ. ಇಷ್ಟ ಹೇಳ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಟಾಟಾ, ಬಾಯ್, ನಮಸ್ಕಾರ.